ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಹುಲ್ಲುಗಾವಲಿನ ಪ್ರದೇಶದಲ್ಲಿ ಒಂದು ಕುದುರೆ ಮತ್ತೊಂದು ಎಮ್ಮೆ ಜೊತೆಯಾಗಿ ಬದುಕಿದ್ವಂತೆ. ಸಾಕಷ್ಟು ಹುಲ್ಲು ನೀರು ಇದ್ದಿದ್ದು ಸಂತೋಷವಾಗಿತ್ತು. ಮರು ವರ್ಷ ಮಳೆ ಆಗಲಿಲ್ಲ, ಹುಲ್ಲು ಒಣಗೋಯ್ತು, ನೀರು ಕಡಿಮೆ ಆಯಿತು. ಯಾವಾಗಲೂ ಹಾಗೆ ಸ್ವಾಮಿ, ಎಲ್ರಿಗೂ ಇರುವಷ್ಟು ಊಟ ಇದ್ದರೆ ಜಗಳ ಬರಲ್ಲ. ಅದಕ್ಕೆ ಹೇಳ್ತಾರೆ, ಎಲ್ಲರಿಗೂ ಆಗುವಷ್ಟು ಬ್ರೆಡ್ ಇದ್ದರೆ ಜಗಳ ಬರಲ್ಲ, ಒಂದೇ ಬ್ರೆಡ್ ಬಹಳ ಜನ ಆದರೆ ಜಗಳ ಬರುತ್ತೆ ಅಂತ. ಇದು ಹಾಗೆ ಆಯಿತು. ನೀರು ಹುಲ್ಲು ಕಮ್ಮಿ ಆದ ತಕ್ಷಣ ಸ್ಪರ್ಧೆ ಆದವು ಎರಡು, ಜಗಳ ಪ್ರಾರಂಭ ಆಯಿತು. ಒಂದು ದಿವಸ ಕೋಪದಿಂದ ಎಮ್ಮೆ ಏನು ಮಾಡ್ತಾ, ಕುದುರೆಯನ್ನು ತನ್ನ ಕೋಡುಗಳನ್ನು ತಿವಿದು ಬಿಡ್ತು. ಕುದುರೆ ಗಾಯ ಆಗಿ ದೂರ ಓಡ್ ಹೋಯ್ತು. ಗಾಯ ಏನೋ ಮಾಯಿತು ದೇಹದ್ದು, ಆದರೆ ಮನಸ್ಸಿನ ಗಾಯ ಮರೀಲಿಲ್ಲ. ಅದು ಮನಸ್ಸಿನ ದ್ವೇಷದ ಭಾವನೆ ತುಂಬ್ಕೊಂಡ್ಬಿಡ್ತು. ಹೇಗಾದರೂ ಮಾಡಿ ಈ ಎಮ್ಮೆಗೆ ತಕ್ಕ ಶಾಸ್ತಿ ಮಾಡಬೇಕು ಅಂತ ತೀರ್ಮಾನ ಮಾಡ್ತು. ಬಹಳ ವಿಚಾರ ಮಾಡ್ತು, ಹೆಂಗೆ ಮಾಡೋದು ಅಂತ. ಕಾಡು ಬಿಟ್ಟು ಹೊರಗಡೆ ಬಂತು. ಅಲ್ಲೊಂದು ಹಳ್ಳಿ, ಅಲ್ಲೊಬ್ಬ ಮನುಷ್ಯ ಇದ್ದ. ಅವನು ಹೇಳಿ ಸಹಾಯ ಮಾಡಪ್ಪ ಅಂತ ಕೇಳ್ಕೊಂತು. ಅವನಂದ, ನಿಮ್ಮ ಜಗಳದಲ್ಲಿ ನಾನು ಯಾಕೆ ಸಹಾಯ ಮಾಡ್ಲು ಮಾರಾಯ, ನೀವಿಬ್ಬರು ಪ್ರಾಣಿಗಳು, ನಾನೇನು ಮಾಡೋದು, ನನಗೇನು ಲಾಭ ಅಂದ. ಆ ಕುದುರೆ ಏನು ಹೇಳ್ತು ಗೊತ್ತಾ, ನಿನಗೆ ಗೊತ್ತಿಲ್ಲಣ್ಣ, ಎಮ್ಮೆ ಹಾಲಿದೆಯಲ್ಲ ಭಾಳ ಗಟ್ಟಿ, ಅದು ರುಚಿಯಾದದ್ದು, ಅಲ್ಲಿ ಬರುವಂಥ ಮೊಸರು ಬೆಣ್ಣೆ ಬಹಳ ಸ್ವಾದ, ಅದಕ್ಕೆ ಅದಕ್ಕೆ ಅದನ್ನ ಕಟ್ಟಿ ಸಾಕೊಂಬಿಡು, ಹಾಕೊಂಡು ದಿನಾಲು ಹಾಲು ಕೊಡುತ್ತಲ್ಲ ನಿನಗೆ, ಬಲಶಾಲಿ ಆಗಿಬಿಡುತ್ತೆ ನೀನು ಅಂತ ಆಸೆ ತೋರಿಸ್ತು. ಅವನಂದ, ಅಷ್ಟು ಬಲವಾದ ಎಮ್ಮೆ ಎಲ್ಲಿದೆ ಅಂತ ಹೆಂಗೆ ಗೊತ್ತು ನನಗೆ, ಅದು ಬಂಧಿಸೋದು ಹೇಗೆ ಅಂದ. ನೀ ಚಿಂತೆ ಮಾಡಬೇಡ, ನನ್ನ ಮೇಲೆ ಕೂತ್ಕೋ, ನಾನು ಕರ್ಕೊಂಡು ಹೋಗ್ತೀನಿ ನೀನು. ಅಯ್ಯೋ ಮಾರಾಯ, ಕುದುರೆ ಮೇಲೆ ಕೂತ್ಕೊಳ್ಳೋಕೆ ಬರಲ್ಲ ನನಗೆ ಅಂದ. ನಾನು ಕಲಿಸ್ತೀನಿ ಬಾರೋ ನಿನಗೆ ಅಂತ ಹೇಳಿ ತಾನೇ ಬಗ್ಗಿ ಅವ್ನ ಹೆಗಲ ಮೇಲೆ ಕೂಡ್ಸ್ಕೊಂತು. ದಪ್ಪ ಅದು ಕೋಲು ಹಿಡ್ಕೋ ಅಂತ ಹೇಳ್ತು. ಅದು ಓಡಾಡ್ಸಿ ಓಡಾಡ್ಸಿ ಒಂದು ನಾಲ್ಕು ದಿವಸ ಒಳ್ಳೆ ಕುದುರೆ ಸವಾರ ಆದಂಗೆ ಆಗ್ಬಿಟ್ಟ ಅವನು. ತಾನೇ ಕಲಿಸಿದ್ದು ಕುದುರೆ ತನ್ನ ಮೇಲೆ ಹತ್ತೋದು ಹೇಗೆ ಅಂತ. ಈಗ ಹೇಳ್ತು, ಒಂದು ಕೆಲಸ ಮಾಡು, ನನಗೊಂದು ಲಗಾಮ್ ಹಾಕು, ಕಟ್ಟಿ ಹಿಡ್ಕೊ, ಇನ್ನೊಂದು ಕೈಯಲ್ಲಿ ದಪ್ಪ ಕೋಲು ಹಿಡ್ಕೊ ಅಂದು. ನಾನು ನಿನ್ನ ಎಮ್ಮೆ ಇರೋಲ್ಲಿ ಕರ್ಕೊಂಡು ಹೋಗ್ತೀನಿ, ಎಮ್ಮೆ ಪಕ್ಕಕ್ಕೆ ಹೋಗುವಾಗ ಅದ್ರ ಪಕ್ಕದಲ್ಲೇ ಹೋಗ್ತೀನಿ, ಅದು ಬೆನ್ನಿಗೊಂದು ಸರಿಯಾಗಿ ಹೊಡಿ, ನನ್ನಷ್ಟು ಜೋರು ಓಡೋಕ್ಕಾಗಲ್ಲ ಅದಕ್ಕೆ. ಇನ್ನೊಂದು ಸಲ ಹೊಡಿ, ಎರಡು ಮೂರು ಸಲ ಹೊಡೆದಾಗ ಎಮ್ಮೆ ತೆಳಗೆ ಬೀಳುತ್ತದೆ. ತಕ್ಷಣ ಅದ್ರ ಕುತ್ತಿಗೆಗೆ ಹಗ್ಗ ಬಿಗದ್ಬಿಡು, ಆಮೇಲೆ ನೀನು ಹೇಳ್ದಂಗೆ ಕೇಳ್ತದೆ, ಎಳ್ಕೊಂಡು ಬಂದ್ಬಿಡು, ಊಟಕ್ಕೆ ಹಾಕಿ ಕಟ್ಬಿಡು ಮನೆಗೆ ಅಂದ. ಮನುಷ್ಯ ಬಿಟ್ಟಾನೆ ಅವಕಾಶ ಇಂಥದ್ದು. ಒಂದೆರಡು ದಿವಸ ಚೆನ್ನಾಗಿ ಕುದುರೆ ಸವಾರಿ ಕಲ್ತಿದ್ನಲ್ಲ, ಕುದುರೆ ಸಹಕಾರ ಕೊಡ್ತು. ನಂತರ ಒಂದಿನ ದಪ್ಪ ಕೋಲನ್ನು ಹಿಡ್ಕೊಂಡು ಕುದುರೆಗೆ ಲಗಾಮ್ ಹಾಕಿ ಅದ್ರ ಮೇಲೆ ಕೂತ್ ಹೊರಟ. ಗೊತ್ತಲ್ಲ ಕುದುರೆಗೆ ಎಮ್ಮೆ ಇರ್ತದೆ ಎಲ್ಲಿದೆ ಅಂತ. ಎಮ್ಮೆ ಕಾಣಿಸಿದ ತಕ್ಷಣ ಈ ಕುದುರೆ ಹುಂಕಾರ ಮಾಡಿ ಅದ್ರ ಪಕ್ಕದಲ್ಲಿ ಓಡೋಕ್ ಶುರು ಆಯ್ತು. ಮನುಷ್ಯ ಕೋಲ್ ಎತ್ತಿ ಎಮ್ಮೆ ಬೆನ್ನಿಗೆ ಹೊಡೆದ ರಪ್ಪ ಅಂತ. ಎಮ್ಮೆ ತತ್ತರಿಸೋಯ್ತು. ಕುದುರೆ ಮತ್ತೆ ದೂರ ಹೋಗಿತ್ತು. ಮರುಕ್ಷಣದಲ್ಲಿ ಕುದುರೆ ಮರಳಿ ಬಂದು ಪಕ್ಕದಲ್ಲಿ ಬಂತು, ಮತ್ತೊಂದು ಪೆಟ್ಟು ಬಿತ್ತು. ಐದಾರು ನಿಮಿಷದಲ್ಲಿ ಮೂರು ನಾಲ್ಕು ಪೆಟ್ಟು ತಿಂದು ಎಮ್ಮೆ ಕೆಳಗೆ ಬಿತ್ತು. ಮನುಷ್ಯ ಇದ್ನಲ್ಲ, ದಪ್ಪ ಆದ ಹಗ್ಗದಿಂದ ಕುತ್ತಿಗೆ ಬಿಗದು ದರ ದರ ಎಳ್ಕೊಂಡು ತನ್ನ ಮನೆ ಹತ್ತಿರದ ಮರಕ್ಕೆ ಹೋಗಿ ಕಟ್ಟಿಬಿಟ್ಟ. ಕುದುರೆಗೆ ಬಹಳ ಸಂತೋಷ ಆಯಿತು. ನನಗೆ ನೀನು ಕೋಡಿನ ಚುಚ್ಚಿದ್ಯಲ್ಲ, ನೀನು ಹೆಂಗೆ ಮಾಡಿದೆ ನೋಡು ಅಂತ ಹೆಮ್ಮೆಯಿಂದ ಬೀಗ್ತು. ಎಮ್ಮೆ ದ್ರೋಹ ಮಾಡಿದೆ ನಾನು ನೀನು ಅಂತ ಕುದುರೆಯನ್ನು ದುರ್ಗೊಟ್ಕೊಂಡು ನೋಡ್ತು. ಮರುದಿನ ಬೆಳಿಗ್ಗೆ ಕುದುರೆ ಕೆಲಸ ಮುಗಿತಲ್ಲ, ಹೇಗಿದ್ರು ಎಮ್ಮೆ ಸಿಕ್ಕಾಕೊಂತಲ್ಲ, ತಾ ಹೋಗ್ಬೇಕಿನ್ನ ಅಂತ ಹೊರಡಬೇಕು ಅಂತ ಹೊರಡ್ತದೆ. ಹೋಗೋಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಕಾಲನ್ನ ಮರಕಟ್ಟಿ ಹಾಕಿದ್ದಾರೆ. ಕುದುರೆ ಕೇಳ್ತ ಮನುಷ್ಯನ, ಅಲ್ಲಪ್ಪ ನಿನಗೆ ಎಮ್ಮೆ ಕೊಡಿಸಿದ್ದೀನಿ, ನನ್ನ ಕಾಲು ಯಾಕೆ ಕಟ್ಟಿ ಹಾಕಿದೆ ನೀನು, ಬಿಚ್ಚಿಬಿಡು, ನಾನು ಹುಲ್ಲುಗಾವಲಿ ಹೋಗಿ ಆರಾಮಾಗಿರ್ತೀನಿ ಅಂತ. ನೀನು ಎಮ್ಮೆ ಹಾಲು ಕುಡ್ಕೊಂಡು ಆರಾಮಾಗಿರು ಅಂತ ಹೇಳ್ತು. ಮನುಷ್ಯ ನಕ್ಕ, ಹುಚ್ಚು ಕುದುರೆ ನೀನು ಅಂದ. ನೀನು ಪ್ರಯೋಜನಕಾರಿಯಾದ ಪ್ರಾಣಿನೇ, ನೀನೇ ಕಲಿಸ್ಕೊಟ್ಟಲ್ಲಯ್ಯ ನಾನು ಹೆಂಗೆ ಹತ್ತಬೇಕು ಅಂತೇಳಿ. ಈಗ ನನಗೆ ನಡ್ಕೊಂಡು ಹೋಗೋ ತೊಂದರೆ ಇಲ್ಲ, ಎಲ್ಲಿ ಬೇಕಾದರೂ ನಿನ್ನ ಮೇಲೆ ಸವಾರಿ ಮಾಡ್ಕೊಂಡು ಹೋಗ್ತೀನಿ, ನೀ ನನ್ನ ವಾಹನ ಆಗಿರು, ನಾನು ಎಮ್ಮೆ ಹಾಲು ಕುಡಿತೇನೆ, ನೀನು ಸವಾರಿ ಮಾಡ್ತೇನೆ. ಕುದುರೆ ಬೆನ್ ತಟ್ಟಿದ, ಕುದುರೆಗಳು ಬಂತು. ಎಮ್ಮೆಗೆ ವಿಶ್ವಾಸದ್ರೋಹ ಮಾಡೋದಕ್ಕೆ ಹೋಗಿ ತನ್ನ ಸ್ವಾತಂತ್ರ್ಯನೂ ಕಳ್ಕೊಂಡಿತ್ತದು. ವಿಶ್ವಾಸದ್ರೋಹ ಅನ್ನುವಂಥದ್ದು ಎಂದಿಗೂ ಯಾರಿಗೂ ಒಳ್ಳೆಯದನ್ನು ಮಾಡಲಾರ್ದು. ಈ ದ್ರೋಹ ಅನ್ನೋದಿದೆಯಲ್ಲ, ಎರಡು ಅಲಗಿನ ಆಯುಧ ಇದ್ದ ಹಾಗೆ. ಅದು ದ್ರೋಹಕ್ಕೊಳಗಾದವನನ್ನು ಅಷ್ಟೇ ಅಲ್ಲದೆ ದ್ರೋಹ ಮಾಡಿದವನನ್ನು ಕೂಡ ತಿಂದು ಹಾಕ್ತದೆ. ಈ ಪರಸ್ಪರ ದ್ವೇಷದೊಳಗೆ ಮೂರನೆಯವರು ಲಾಭ ಪಡ್ಕೊಳ್ತಾರೆ. ಆದ್ದರಿಂದ ದ್ವೇಷ ಅನ್ನುವಂಥದ್ದು ಬೆಂಕಿ, ವಿಶ್ವಾಸ ದ್ರೋಹ ಅನ್ನುವಂಥದ್ದು ಬೆಂಕಿ. ಕೈಯಲ್ಲಿ ಬೆಂಕಿ ಹಿಡ್ಕೊಂಡು ಮತ್ತೊಬ್ಬರ ಮೇಲೆ ಹಾಕಬೇಕಾದ್ರೆ ಮೊದಲು ನಿಮ್ಮ ಕೈ ಸುಡುತ್ತದೆ, ಆಮೇಲೆ ಆ ಮನುಷ್ಯನ ಸುಡುತ್ತದೆ. ಆದ್ದರಿಂದ ದ್ವೇಷ, ವಿಶ್ವಾಸ ದ್ರೋಹ ಎಂದಿಗೂ ಒಳ್ಳೆಯದನ್ನು ಮಾಡಲಾರದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, Civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.